Hi friends, hello, welcome to Poorvi YouTube channel. ನಾನಿವತ್ತು ನಿಮಗೆ ಹೇರ್ ಪ್ಯಾಕನ್ನು ಯಾವ ಥರ ಮಾಡ್ಕೊಳ್ಳೋದು, ನ್ಯಾಚುರಲಾಗಿ ಕೂದಲನ್ನು ಯಾವ ಥರ ಬ್ಲ್ಯಾಕ್ ಮಾಡ್ಕೊಳ್ಳೋದು, ಅದನ್ನು ಎಷ್ಟು ಪ್ರಮಾಣದಲ್ಲಿ ಹಾಕಬೇಕು, ನಮ್ಮ hairs ಎಷ್ಟಿದ್ದರೆ ಎಷ್ಟೆಷ್ಟೆಲ್ಲ ಹಾಕಬೇಕಂತ ಒಂದು ಸ್ಮಾಲ್ ವೀಡಿಯೋ ಮಾಡ್ತೀನಿ. ಸ್ಕಿಪ್ ಮಾಡದಿರೋಗ ಎಂಡ್ ತನಕ ನೋಡಿ, ನಿಮಗೆ ಎಲ್ಲ ಗೊತ್ತಾಗುತ್ತೆ. ಬಟ್ ಯಾವುದೇ ರೀತಿ ಕೆಮಿಕಲನ್ನು ಆ್ಯಡ್ ಮಾಡೋದಿಲ್ಲ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟ್ ನೋಡಿ ಫ್ರೆಂಡ್ಸ್, ಇದು ಇಂಡಿಗೋ ಪೌಡರ್ ಅಂತ. ಇಂಡಿಗೋ ಪೌಡರ್ ಸೊ ನಿಮಗೆ ಹೊರಗಡೆ ಸಿಗುತ್ತೆ. ಇಂಡಿಗೋ ಪೌಡರ್ ಕೊಡಿ ಅಂತಂದರೆ ಕೊಡ್ತಾರೆ. ಇದು ಆಯುರ್ವೇದಿಕ್ ಅಂಗಡಿಗಳೆಲ್ಲ ಇರುತ್ತಲ್ಲ, ಶಾಪ್ ಇರುತ್ತಲ್ಲ, ಸೊ ಅಲ್ಲಿ ಹೋಗ್ಬಿಟ್ಟು ಇದನ್ನು ಪರ್ಚೇಸ್ ಮಾಡಬೇಕಷ್ಟೆ. ಅದು ಬಂದು ಹೆನ್ನ ಅಂತ. ಹೆನ್ನ ಅಂದರೆ ನ್ಯಾಚುರಲಾಗಿ ಮೆಹಂದಿ ಅಂತ ಸಿಗುತ್ತೆ ನ್ಯಾಚುರಲಾಗಿ. ಬಟ್ ನಾನು ಇವತ್ತನ್ನು ಕಲಸಿರೋದು ಇದನ್ನು, ಹಾಗಾಗಿ ಖಾಲಿಯಾಗಿದೆ. ನಾನು ಬೆಳಗ್ಗೆ ಆಲ್ರೆಡಿ ಕಲಸಿಟ್ಟಿದ್ದೀನಿ, ಹಾಗಾಗಿ ಇದು ಖಾಲಿಯಾಗಿದೆ. ಇದನ್ನು ತೋರಿಸ್ತಾ ಇದ್ದೀನಿ. ನ್ಯಾಚುರಲ್ ಆಗಿರುತ್ತೆ. ನ್ಯಾಚುರಲ್ ಮೆಹಂದಿ ಕೊಡು ಅಂತಂದರೆ ಲೂಸು ಕೂಡ ಸಿಗುತ್ತೆ ಫ್ರೆಂಡ್ಸ್. ಅದು ಬಿಟ್ಟರೆ ಹಿನ್ನ ಅಂತ ಕೊಡು ಅಂತ ಹೇಳಿದ್ರೆ ಈ ಥರ ಕೊಡ್ತಾರೆ. ಈ ಪೌಚನ್ನು ತೊಗೊಂಡ್ಬಿಟ್ಟು ನೀವು ಇದನ್ನು ತೋರಿಸಿದ್ರೆ ಕೊಡ್ತಾರೆ, ಇಲ್ಲಾಂತಂದರೆ ಪ್ಲೇನ್ ಮೆಹಂದಿ ಕೊಡು ಅಂತ ಹೇಳಿದರೆ ಕೊಡ್ತಾರೆ ಫ್ರೆಂಡ್ಸ್. ಹೋಗಿ ಮೆಡಿಕಲ್ ಇದರಲ್ಲಿ ಶಾಪಲ್ಲಿ ಕೇಳಬೇಕು, ಆಯುರ್ವೇದಿಕ್ ಶಾಪ್ ಇರುತ್ತಲ್ಲ, ಸೊ ಅಲ್ಲಿ ಕೇಳಿದ್ರೆ ಇದನ್ನೇ ಕೊಡ್ತಾರೆ ಫ್ರೆಂಡ್ಸ್. ಅದು ಬಿಟ್ಟರೆ ಮತ್ತೆ ಆಲ್ಮಂಡ್ ಆಯಿಲ್, ಆಲ್ಮಂಡ್ ಪೌಡ್ರ್, ಇದು ಪೌಡ್ರೇ ಸಿಗುತ್ತೆ ಫ್ರೆಂಡ್ಸ್. ಇದನ್ನು ನೋಡಿ, ಪೌಡರ್ ಇರುತ್ತೆ. ಸೊ ಈ ಥರ ಪೌಡ್ರ್ ಸಿಗುತ್ತೆ. ನಾನು ಬೆಳಿಗ್ಗೆನೇ ಕಲಸಿಟ್ಟಿರೋದು, ನಾನು ಇವಾಗ ಅದನ್ನೇ ಅಪ್ಲೈ ಮಾಡ್ಕೊಳ್ಳೋದು. ಬೆಳಗ್ಗೆ ಆಲ್ರೆಡಿ ಕಲಸಿಟ್ಟಿದ್ದೀನಿ, 7 o'clock ಎಲ್ಲ ಕಲಸಿಟ್ಟಿದ್ದೀನಿ. ಈಗ ಅದನ್ನೇ ಅಪ್ಲೈ ಮಾಡ್ಕೊಳ್ಳೋದು. ಅದು ಬಿಟ್ಟರೆ ಇದು ಇಂಡಿಗೋ ಪೌಡರ್ ನೋಡಿ ಫ್ರೆಂಡ್ಸ್, ಈ ಥರ ಇರುತ್ತೆ. ಅದು ಇಂಡಿಗೋ ಪೌಡರ್ ಈ ಥರ ಇರುತ್ತೆ ಇಂಡಿಗೋ ಪೌಡರ್. ನಾನು ಬೆಳಿಗ್ಗೆ ಇದನ್ನೆಲ್ಲ ಪ್ಯಾಕೆಲ್ಲ ತೆಗೆದ್ಬಿಟ್ಟು ನಾನು ಕಲಸಿಟ್ಟಿರೋದು, ಇದನ್ನು ಕೂಡ ಕಲಸಿಟ್ಟಿರೋದು. ಫಸ್ಟ್ ಇದನ್ನು ಹಾಕಿದ್ದೀನಿ, ಇದನ್ನು 4 ಸ್ಪೂನ್ ಹಾಕಿದ್ದೀನಿ. ಇದು 4 ಸ್ಪೂನ್ ಬಂದು, ಇದು ಇಂಡಿಗೋ ಪೌಡರ್ ಬಂದು 2 ಅಥವಾ 2.5 ಸ್ಪೂನ್ ಹಾಕಿದ್ದೀನಿ ಫ್ರೆಂಡ್ಸ್. ನಾನು ಇದನ್ನು 4 ಸ್ಪೂನ್ ಹಾಕಿದ್ದೀನಿ. ನನಗೆ ಹೇರಿಗೆ ಎಷ್ಟು ಸೆಟ್ ಆಗುತ್ತೋ ಅಷ್ಟು ಹಾಕಿದ್ದೀನಿ. ನನ್ನ hairs ತುಂಬ ಲಾಂಗು ಕೂಡ ಇಲ್ಲ, ಶಾರ್ಟು ಕೂಡ ಇಲ್ಲ, ಮೀಡಿಯಮ್ ಇದೆ. ಇದನ್ನು 4 ಸ್ಪೂನ್ ಹಾಕಿದ್ದೀನಿ. ಇದು ಇಂಡಿಗೋ ಪೌಡರ್ ಬಂದು 2.5 ಸ್ಪೂನ್ ಹಾಕಿದ್ದೀನಿ ಫ್ರೆಂಡ್ಸ್. ನಾನು ಇಂಡಿಗೋ ಪೌಡರ್ ಬಂದು 2.5 ಸ್ಪೂನ್ ಹಾಕಿದ್ದೀನಿ. ಮತ್ತು ಇದು ಆಲ್ಮಂಡ್ ಪೌಡರ್, ಇದು ಪೌಡ್ರೇ ಸಿಗುತ್ತೆ ಫ್ರೆಂಡ್ಸ್, ಪೌಡ್ರೇ ತೊಗೊಳ್ಬೇಕು ನೀವು. ಇದನ್ನು ನಾನು 1.5 ಸ್ಪೂನ್ ಹಾಕಿದ್ದೀನಿ. 1.5 ಸ್ಪೂನ್ ಹಾಕಿ ನಿಮ್ಮ hairs ಎಷ್ಟಿರುತ್ತೆ ಸೊ ಅದನ್ನು ನೀವು ನೋಡಿಬಿಟ್ಟು ಹಾಕಬೇಕಷ್ಟೆ. ನಾನು ಇದನ್ನು 1.5 ಸ್ಪೂನ್ ಹಾಕಿದ್ದೀನಿ. ಅದು ಬಿಟ್ಟರೆ ಕ್ಲೋ ಆಯಿಲ್ ಅಂತ ಸಿಗುತ್ತೆ ಫ್ರೆಂಡ್ಸ್. ಇದು ಕ್ಲೋ ಆಯಿಲ್ ಅಂತ, ಇದು ಲವಂಗದ ಎಣ್ಣೆ. ಲವಂಗದ ಎಣ್ಣೆ 2 ಡ್ರಾಪ್ ಹಾಕಬೇಕಷ್ಟೆ, ಎರಡೇ ಎರಡು ಡ್ರಾಪ್ ಸಾಕಷ್ಟೆ. ಇದು ಹೆಲ್ತಿಗೂ ಕೂಡ ಒಳ್ಳೆಯದು. ಮತ್ತು ನಿಮ್ಮ ಬಾಡಿ ಕೋಲ್ಡ್ ಇತ್ತು ಅಂದರೆ ಕೆಲವೊಬ್ಬರಿಗೆ ಮೆಹಂದಿ ಎಲ್ಲ ಹಾಕಿದ ತಕ್ಷಣ ಕೋಲ್ಡ್ ಆಗಿಬಿಡುತ್ತೆ ಫ್ರೆಂಡ್ಸ್. ಹಾಗಾಗಿ ಇದು ಹಾಕಿರೋದ್ರಿಂದ ಬಾಡಿ ಹೀಟ್ನೂ ಆಗೋದಿಲ್ಲ, ಕೋಲ್ಡ್ ಆಗೋದಿಲ್ಲ. ಇದು ಮೆಹಂದಿ ಇದೆಯಲ್ಲ, ಇದು ಕೋಲ್ಡ್, ಸೊ ಇದನ್ನು ಹಾಕ್ತಿರಲ್ಲ, ಇದು ಹೀಟ್ ಆಗುತ್ತೆ.
ಅದು ಬಿಟ್ಟರೆ ಮತ್ತೆ ಇದು ನೀಲಗಿರಿ ತೈಲ ಅಂತ ಬರುತ್ತೆ ಫ್ರೆಂಡ್ಸ್. ನೀಲಗಿರಿ ತೈಲ ಇದಕ್ಕೆ ಬಂದು ಎಷ್ಟಂದರೆ 25 ರುಪೀಸ್ ನೋಡಿ. ನಾನು ನಿನ್ನೆ ತಾನೇ ತಂದಿರೋದು, ಇವತ್ತು ಬೆಳಗ್ಗೆದನ್ನೆಲ್ಲ ಹಾಕಿ ಆ್ಯಡ್ ಮಾಡಿ ಮಿಕ್ಸಪ್ ಮಾಡಿ ಇಟ್ಟಿರೋದು. ನೀವು ಇದನ್ನೆಲ್ಲ ಹಾಕಿಬಿಟ್ಟು ಇದನ್ನು ಫಸ್ಟ್ 4 ಸ್ಪೂನ ಇದನ್ನು ಹೀನ ಹಾಕಿ, ಹೆನ್ನ ಅಂತ ಮೆಹಂದಿ ಪೌಡರ್ 4 ಸ್ಪೂನ್ ಹಾಕಿ, ನಾನು ಹಾಕಿರೋದು ಹೇಳ್ತಾ ಇದ್ದೀನಿ. ಇದು 4 ಸ್ಪೂನ್ ಹಾಕಿದ್ದೀನಿ. ಇದು ಬಂದರೆ 2.5 ಸ್ಪೂನ್ ಇಂಡಿಗೋ ಪೌಡರ್ ಅಂತ ಸಿಗುತ್ತೆ. ಇಂಡಿಗೋ ಪೌಡರ್ ಕೊಡಿ ಅಂತ ಹೇಳಿದ್ರೆ ಪೌಡರೇ ಸಿಗುತ್ತೆ ಫ್ರೆಂಡ್ಸ್. ಇಂಡಿಗೋ ಪೌಡರ್ 2.5 ಸ್ಪೂನ್ ಹಾಕಿದ್ದೀನಿ. ಇದನ್ನು ಆಲ್ಮಂಡ್ ಪೌಡರ್ ಇದನ್ನು ಬಂದು 1.5 ಸ್ಪೂನ್ ಹಾಕಿದ್ದೀನಿ ಫ್ರೆಂಡ್ಸ್. ನಾನು 1.5 ಸ್ಪೂನ್ ಹಾಕಿದ್ದೀನಿ. ಅದು ಬಿಟ್ಟರೆ ಮತ್ತೆ ನೀಲಗಿರಿ ತೈಲ ಇದನ್ನು 2 ಡ್ರಾಪ್ ಹಾಕಿದ್ದೀನಿ. ಓನ್ಲಿ 2 ಡ್ರಾಪ್ ಅಷ್ಟೇ, ಜಾಸ್ತಿ ಹಾಕಕ್ಕೆ ಹೋಗಬೇಡಿ, 2 ಡ್ರಾಪ್ ಅಷ್ಟೇ ಸಾಕು. ಮತ್ತು ಇದು ಕ್ಲೋ ಆಯಿಲ್ ಅಂತ ಬರುತ್ತೆ, ಲವಂಗದ ಎಣ್ಣೆ, ಇದು ಕೂಡ 2 ಡ್ರಾಪ್ ಸಾಕು ಫ್ರೆಂಡ್ಸ್, ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ಮತ್ತು ನೋಡಿ ಒಂದಾಯಿತು, 2 ಫಸ್ಟ್ ಇದನ್ನು ಹಾಕಿ, ಆಮೇಲೆ ಇದನ್ನು ಹಾಕಿ, ಆಮೇಲೆ ಇದನ್ನು ಹಾಕಿ 3 ಆಯಿತು. ಮತ್ತು ಇದು ಕ್ಲೋ ಆಯಿಲ್, ಇದು 5 ಸಾಕು ಫ್ರೆಂಡ್ಸ್. ಕೆಲವರಿಗೆ ಜಾಸ್ತಿ ವೈಟ್ hairs ಇತ್ತು ಅಂತಂದರೆ ಬೇರೆ ಬೇರೆ ಇದು ಮಾಡ್ತಾರೆ. ಫಸ್ಟ್ ಇದನ್ನು ಹಚ್ಕೊ ಅಂತ ಹೇಳ್ತಾರೆ, ಆಮೇಲೆ ಇದನ್ನು ಹಚ್ಕೊ ಅಂತ ಹೇಳ್ತಾರೆ. ಆ ಥರ ಏನು ಇರಲ್ಲ ಫ್ರೆಂಡ್ಸ್. ನೀವು ಎಲ್ಲ ಒಟ್ಟಿಗೆ ಕಲಿಸ್ಬಿಟ್ಟು ಒಂದು ತಿಂಗಳಲ್ಲಿ ಒಂದು 3 ಟೈಮ್ಸ್ 3 ಟೈಮ್ಸ್ ಹಚ್ಕೋಬೇಕಷ್ಟೆ. ಒಂದು 3 ಟೈಮ್ಸ್ ಒಂದು ತಿಂಗಳು ಹಚ್ಕೊಂಡ್ರೆ ಅಂತಂದರೆ ನ್ಯಾಚುರಲಾಗಿ ಬ್ಲ್ಯಾಕ್ ಆಗುತ್ತೆ hairs. ಇದನ್ನು ನಾನು ನಿಮ್ಗೆ ಯಾಕೆ ಹೇಳ್ತಿದ್ದೀನಿ ಅಂತಂದರೆ ಇದನ್ನೇ ನಾನು ಯೂಸ್ ಮಾಡೋದು. ನೋಡಿ, ಇದು ಖಾಲಿಯಾಗಿದೆ, ನಾನು ಬೆಳಿಗ್ಗೆ ತಾನೇ ಕಲಸಿಟ್ಟಿದ್ದೀನಿ. ಇವಾಗ ಅದನ್ನು ನಾನೇ ಅಪ್ಲೈ ಮಾಡ್ಕೊಳ್ಳೋದು. ಅದಕ್ಕೆ ನಾನು ಇದನ್ನು ಇವಾಗಂತಲ್ಲ, ನಮ್ಮ ಹಿಂದಿನ ಕಾಲ ಹಿಡಿದು ನಮ್ಮ ಅಜ್ಜಿ ಅಮ್ಮ ಎಲ್ಲರೂ ಇದನ್ನೇ ಯೂಸ್ ಮಾಡ್ತಿರೋದು, ಇದನ್ನೇ ಹಚ್ಕೊಳ್ತಾ ಬಂದಿದ್ದಾರೆ. ಇದನ್ನೇ ಅವ್ರು ನನಗೆ ರೆಫರ್ ಮಾಡಿರೋದು, ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಮತ್ತು ಇವತ್ತು ಈ ವಿಡಿಯೋ ಮಾಡಿಬಿಟ್ಟು ನಾಳೆ ಅದನ್ನು ಹಚ್ಕೊಳ್ಳಿ ಅಷ್ಟುದ್ದ ಬರುತ್ತೆ ಹಾಗೆಲ್ಲ ಹೇಳೋಕ್ಕಾಗೋದಿಲ್ಲ ಫ್ರೆಂಡ್ಸ್. ನಾನು ಇದೊಂದೇ ಗೊತ್ತಿರೋದು ನನಗೆ, ಇದೊಂದೇ ಹೇಳ್ತಾ ಇದ್ದೀನಿ. ಅದು ನೋಡಿ, ಬೆಳಿಗ್ಗೆ ನಾನು ಇದನ್ನೆಲ್ಲ ಹಾಕಿಬಿಟ್ಟು ಕಲಸಿಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ ಕಲಸಿಟ್ಟಿದ್ದೀನಿ ಇದನ್ನೆಲ್ಲ, ಎಷ್ಟು ಬ್ಲ್ಯಾಕ್ ಬಂದಿದೆಯಲ್ಲ ನೋಡಿ. ನೋಡಿ ಇದನ್ನು ನಾನು ಕಲಸಿಟ್ಟಿರೋದು, ಮಾರ್ನಿಂಗೇ ಕಲಸಿಟ್ಟಿರೋದು. ಈ ಥರ ಆಗಿದೆ, ಬ್ಲಾಕ್ ಬ್ಲಾಕ್ ಕಾಣಿಸ್ತಿದೆಯಲ್ಲ ಫ್ರೆಂಡ್ಸ್ ನಿಮಗೆ. ನೋಡಿ ಎಷ್ಟು ಬ್ಲಾಕ್ ಬಂದಿದೆ, ಮಾರ್ನಿಂಗ್ ಕಲಸಿಟ್ಟಿರೋದು. ಇವಾಗ ನಾನು ಅಪ್ಲೈ ಮಾಡ್ಕೊಳ್ತೀನಿ. ಇವಾಗ ಇದನ್ನೆಲ್ಲ ಕಲಿಸ್ಬಿಟ್ಟು ಒಂದು ನೈಟ್ ಕಲಸಿಡಿ, ಇಲ್ಲಾಂದರೆ ಬೆಳಗ್ಗೆ ಕಲಸಿಡಿ. ನೋಡಿ ಮೇಲೆ ಹೇಗೆ ಕಾಣಿಸ್ತಿದೆ, ಬ್ಲಾಕ್ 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 ಯಾವ ಥರ ಕಾಣಿಸ್ತಿದೆ. ಈ ಥರ ಕಲಸಿಟ್ಟಿರೋದು. ಇವಾಗ ನಾನು ಅಪ್ಲೈ ಮಾಡ್ಕೋತೀನಿ ಫ್ರೆಂಡ್ಸ್. ಇದನ್ನು ಬೆಳಗ್ಗೆ 7 ಗಂಟೆಗೆಲ್ಲ ಕಲಸಿಟ್ಟಿರೋದು, ಇದನ್ನು ಮಿಕ್ಸ್ ಮಾಡಿಟ್ಟಿರೋದು. ಇವಾಗ ಅಪ್ಲೈ ಮಾಡ್ಕೊಂಡ ತಕ್ಷಣ 1.5 ತಾಸು ಅಥವಾ 1 ತಾಸು 2 ತಾಸು ನೀವು ಹಾಗೆ ಬಿಡಬೇಕು. ಅದು ಒಂದು ಶವರ್ ಕ್ಯಾಪ್ ಅದು ಬರುತ್ತಲ್ಲ, ಪ್ಲಾಸ್ಟಿಕ್ ಇರುತ್ತಲ್ಲ ಶವರ್ ಕ್ಯಾಪ್, ಅದನ್ನು ಹಾಕ್ಕೊಂಡ್ಬಿಟ್ಟು 1 ಅವರ್ ಬಿಟ್ಬಿಡಿ. ನೋಡಿ ಸ್ಮೆಲ್ ಎಷ್ಟು ಚೆನ್ನಾಗಿ ಬರ್ತಿದೆ, ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ. ಅದು ಕ್ಲೋ ಆಯಿಲ್ ಮತ್ತು ನೀಲಗಿರಿ ತೈಲ ಎಲ್ಲ ಹಾಕಿದ್ದೀವಲ್ಲ ನಾವು, ಹಾಗಾಗಿ ಒಳ್ಳೆ ಸ್ಮೆಲ್ ಬರುತ್ತೆ. ಇದನ್ನು ಹಚ್ಕೊಂಡ ತಕ್ಷಣವೇ ಕೂದಲು ಫುಲ್ ಶೈನಿಂಗ್ ಆಗುತ್ತೆ.
ಇದನ್ನು ಹಚ್ಕೊಂಡು 1 ಅವರ್ ಬಿಟ್ಟು ಇದನ್ನು ಕಲಿಸ್ಬೇಕಾದ್ರೆ ಇನ್ನೊಂದು ಫ್ರೆಂಡ್ಸ್, ಇದನ್ನು ಕಲಿಸ್ಬೇಕಾದ್ರೆ ಬಿಸಿ ನೀರು ಹಾಕಬೇಕು, ತಣ್ಣೀರು ಮಾತ್ರ ಹಾಕಿ ಹೋಗಬಾರ್ದು. ಉಗುರು ಬೆಚ್ಚಗಿನ ನೀರು ಇರುತ್ತಲ್ಲ ಫ್ರೆಂಡ್ಸ್, ಉಗುರು ಬೆಚ್ಚಗಿನ ನೀರಲ್ಲಿ ಇದನ್ನು ಕಲಿಸ್ಬೇಕು. ಉಗುರು ಬೆಚ್ಚಗಿನ ನೀರಲ್ಲಿ ಕಲಿಸ್ಬಿಟ್ಟು ಮೇಲೆ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನು ಟ್ಯಾಪ್ ಚೆನ್ನಾಗಿ ಹಾಕಿ ಕ್ಲೋಸ್ ಮಾಡಿಬಿಡ್ಬೇಕು. ಇದನ್ನು ನಾನು ಇದನ್ನು ಕಲಿಸೋದಕ್ಕೆ ಅಂತ ಹೇಳಿಬಿಟ್ಟು ಇದೊಂದು ಸಪ್ರೇಟ್ ಪಾತ್ರೆನ ಮಾಡಿಬಿಟ್ಟಿದ್ದೀನಿ. ಯಾವಾಗ ಕಲಿಸಿದ್ರು ನಾನು ಇದ್ರೊಳಗಡೆನೆ ಕಲಿಸೋದು. ಇದ್ರೊಳಗಡೆ ಕಲಿಸ್ಬಿಟ್ಟು ನೀವು ಕ್ಲೋಸ್ ಮಾಡಿ ಇಟ್ಬಿಡ್ಬೇಕು. ಆಮೇಲೆ ಈವ್ನಿಂಗ್ ಆಗುತ್ತಲ್ಲ, ಇವಾಗ ಆಗುತ್ತಲ್ಲ, ನಾನು ಬೆಳಗ್ಗೆ ಕಲಸಿಟ್ಟಿದ್ದೇನಲ್ಲ, ಇವಾಗ ತೆಗೆದು ನೋಡಿದರೆ ಇಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ಹಾಕ್ಕೊಂಡ್ಬಿಟ್ಟು 1.5 ತಾಸು ಬಿಟ್ಟು ಆಮೇಲೆ ನೀವು ಲೈಟ್ ಬಿಸಿನೀರು ಇರುತ್ತಲ್ಲ, ಉಗುರು ಬೆಚ್ಚಗೆ ನೀರು ಹಾಕ್ಕೊಂಡು ನೀವು ತಲೆ ಸ್ನಾನನ ಮಾಡಬೇಕು. ತಲೆ ಸ್ನಾನ ಮಾಡಿಬಿಟ್ಟು ಶಾಂಪು ಎಲ್ಲ ಹಾಕೋಗಿಲ್ಲ ಫ್ರೆಂಡ್ಸ್. ಶಾಂಪು ಹಾಕೊಳ್ದೇನೆ ನೀವು ಅದನ್ನು ತಲೆನ ನೀಟಾಗಿ ಹೆಡ್ ಬಾತ್ ಮಾಡಿ ಆಮೇಲೆ ಬೆಳಿಗ್ಗೆ ಆದ ತಕ್ಷಣವೇ ನಾನು ನಿಮಗೆ ಇನ್ನೊಂದು ಏನೋ ತೋರಿಸ್ಬೇಕಿತ್ತು, ಒಂದೇ ನಿಮಿಷ ತರ್ತೀನಿ ಫ್ರೆಂಡ್ಸ್. ಇವಾಗ ನೋಡಿ, ಇವಾಗ ಹೆಡ್ ಬಾತ್ ಮಾಡ್ತೀರಲ್ವ, ಇದು ನೈಟ್ ಉಗುರು ಬೆಚ್ಚಗೆ ನೀರು ಹಾಕಿಬಿಟ್ಟು ಇದನ್ನು ಕ್ಲೀನಾಗಿ ಹೆಡ್ ಬಾತ್ ಮಾಡ್ಕೊಳ್ಳಿ. ಬೆಳಿಗ್ಗೆ ಆದ ತಕ್ಷಣ ಚೆನ್ನಾಗಿ ಕೊಕೊನಟ್ ಆಯಿಲ್ ಬರುತ್ತಲ್ಲ, ಕೊಕೊನಟ್ ಆಯಿಲಿಂದ ನಿಮ್ಮ ಹೆಡ್ಡನ್ನು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಎಣ್ಣೆ ಎಲ್ಲ ಹಾಕಿಬಿಟ್ಟು, ಅಜ್ಜಿಯರೆಲ್ಲ ಅಳ್ಳತ್ತಿಗೆಲ್ಲ ಎಣ್ಣೆ ಎಲ್ಲ ಹಾಕ್ತಾರಲ್ಲ, ಸೊ ಆ ಥರ ಅಳ್ಳತ್ತಿಗೆಲ್ಲ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಹೆಡ್ ಮಸಾಜ್ ಮಾಡ್ಕೊಂಡು 1 ಅವರ್ ಬಿಡಿ. 1 ಅವರ್ ಬಿಟ್ಟ ತಕ್ಷಣವೇ ನೋಡಿ ಶಾಂಪು ಇದೆ, ಕಾರ್ತಿಕ ಶಾಂಪು. ನಾನು ಇದನ್ನೇ ಯೂಸ್ ಮಾಡೋದು. ನೀವು ನ್ಯಾಚುರಲಾಗಿ ಯಾವುದಾದ್ರೂ ಆಯುರ್ವೇದಿಕ ಶಾಪಲ್ಲಿ ನೀವು ಯಾವುದಾದ್ರೂ ಯೂಸ್ ಮಾಡ್ತಿದ್ರಿ ಅಂತಂದರೆ ಅದನ್ನೇ ಯೂಸ್ ಮಾಡ್ಬೋದು. ಬಟ್ ನಾನು ಇದನ್ನೇ ಯೂಸ್ ಮಾಡ್ತೀನಿ, ಮೊದಲಿಂದನೂ ನಾನು ಇದನ್ನೇ ಯೂಸ್ ಮಾಡೋದು. ಈಗ ಬೇರೆ ಬೇರೆ ಕೆಮಿಕಲ್ಸ್ ಇರುತ್ತಲ್ಲ, ಅದು ಶಾಂಪು ಎಲ್ಲ ಯೂಸ್ ಮಾಡಿ ಅದನ್ನು ಬೇಗ ಬೇಗ ಅದನ್ನು ವೈಟ್ ಆಗೋದು ಮತ್ತು ಸ್ಪ್ಲಿಟ್ ಆಗೋದು hairs, ಆ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತಲ್ಲ. ನಾನು ನ್ಯಾಚುರಲ್ ಆಗಿದ್ದನ್ನೇ ಯೂಸ್ ಮಾಡ್ತೀನಿ. ಇದನ್ನು ಬಿಟ್ಟರೆ ನಿಮಗೆ ಇದಕ್ಕಿಂತ ಬೇರೆ ಒಳ್ಳೆ ಕ್ವಾಲಿಟಿ ಸಿಗುತ್ತೆ ಅಂತಂದರೆ ಸೊ ಅದನ್ನು ಕೂಡ ಫ್ರೆಂಡ್ಸ್ ನೀವು ಯೂಸ್ ಮಾಡ್ಬೋದು. ಇವಾಗ ಗೊತ್ತಾಯ್ತಲ್ಲ ಹೇಗೆ ಇದು ಮಾಡೋದಂತ. ಫಸ್ಟ್ ಹೆನ್ನ, ಇದು ಮೆಹಂದಿ ಪೌಡರ್ 4 ಸ್ಪೂನ್ ಹಾಕೋದು. ಇದು ಎಷ್ಟು ಹಾಕಿರ್ತಾರಲ್ಲ ಇದ್ರ ಅರ್ಧ ಇಂಡಿಗೋ ಪೌಡರ್ ಹಾಕೋದು. ಮತ್ತು ಇದನ್ನು 1.5 ಸ್ಪೂನ್ ಒಟ್ಟು ಆಲ್ಮಂಡ್ ಆಯಿಲ್, ಇದು ಸಾರಿ ಆಲ್ಮಂಡ್ ಪೌಡ್ರ್ ಇರುತ್ತಲ್ಲ, ಇದನ್ನು ಸಿಕ್ಕೆಕಾಯಿ ಪೌಡ್ರ್ ಹಾಕೋದು. ಇದನ್ನು 4, ಇದು ಎಷ್ಟು ಹಾಕಿರ್ತೀರ ಇದನ್ನು ಅರ್ಧ ಇಂಡಿಗೋ ಪೌಡರ್ ಹಾಕಿ ಇದನ್ನು 1.5 ಸ್ಪೂನಷ್ಟು ಮತ್ತು ನಿಮ್ದು ಸಿಕ್ಕಕಾಯಿ ಇರುತ್ತಲ್ಲ, ಸಾರಿ ಇದು ಯಾವುದು ನೆಲ್ಲಿಕಾಯಿ ಪೌಡ್ರನ್ನ ಹಾಕಿಬಿಟ್ಟು 2 ಹನಿ ಮಾತ್ರ ಹಾಕಬೇಕು. ಇದನ್ನು ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. 2 ಡ್ರಾಪು ನೀಲಗಿರಿ ತೈಲ ಹಾಕಿ ಮತ್ತು 2 ಡ್ರಾಪು ಕ್ಲೋ ಆಯಿಲ್ ಹಾಕಬೇಕು. ಇದನ್ನು ಹಾಕಿ ಚೆನ್ನಾಗಿ ಕಲಿಸ್ಬಿಟ್ಟು 12 ತಾಸಾದರೆ ಅದನ್ನು ಚೆನ್ನಾಗಿ ನೆನಿಬೇಕು ಫ್ರೆಂಡ್ಸ್. ಅದು ನೋಡಿ ಎಷ್ಟು ಬ್ಲ್ಯಾಕ್ ಕಾಣಿಸ್ತಿದೆ ಅಲ್ಲ, ಈ ಥರ ನೆನಿಬೇಕು. ಇದನ್ನು ನೆನೆಸಿ ಆದಮೇಲೆ 1.5 ತಾಸು ಇದನ್ನು ಅಪ್ಲೈ ಮಾಡಿಕೊಂಡು ಹಾಗೆ ಬಿಡಿ. ಅಪ್ಲೈ ಮಾಡ್ಕೊಂಡು ಹಾಗೆ ಬಿಟ್ಟ ತಕ್ಷಣವೇ ನೀಟಾಗಿ ಹೆಡ್ ಬಾತ್ ಮಾಡಿಕೊಂಡು ಆಮೇಲೆ ಬೆಳಗ್ಗೆ ಎದ್ದು ಕೊಕೊನಟ್ ಆಯಿಲಿಂದ ಫ್ರೆಶ್ಶಾಗಿ ನೀವು ಸ್ನಾನ ಮಾಡಿ ನಿಮ್ಮ hairs ಶೈನಿಂಗ್ ಆಗುತ್ತೆ, ಸ್ಪ್ಲಿಟ್ ಆಗಿರೋದೆಲ್ಲ ಚೆನ್ನಾಗಿ ಸರಿ ಹೋಗುತ್ತೆ ಅದನ್ನು, ಮತ್ತು hairs ಕೂಡ ಲಾಂಗ್ ಬರುತ್ತೆ ಫ್ರೆಂಡ್ಸ್. ಇದನ್ನು ಒಂದು ತಿಂಗಳಲ್ಲಿ ನಿಮ್ಮದೇ ವೈಟ್ hairs ಜಾಸ್ತಿ ಇತ್ತು ಅಂತಂದರೆ ಒಂದು ತಿಂಗಳಲ್ಲಿ 3 ಟೈಮ್ಸ್ ಅಪ್ಲೈ ಮಾಡ್ಕೊಳ್ಳಿ.
ಒಂದು ತಿಂಗಳಲ್ಲಿ 3 ಟೈಮ್ಸ್ ಅಪ್ಲೈ ಮಾಡ್ಕೋತಾ ಹೋಯಿತು ಅಂದರೆ ಆಮೇಲೆ ತಿಂಗಳಿಗೆ ಒಂದ್ಸಲ, 2 ತಿಂಗಳಿಗೆ ಒಂದ್ಸಲ ಈ ಥರ ನ್ಯಾಚುರಲಾಗಿ ಬ್ಲ್ಯಾಕ್ ಆಗುತ್ತೆ ಫ್ರೆಂಡ್ಸ್ hairs ಎಲ್ಲ. ಇದನ್ನು ಅಪ್ಲೈ ಮಾಡ್ಕೊಂಡ್ಬಿಟ್ಟು ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಓಕೆನಾ? ನಾನು ಇವತ್ತು ಇದನ್ನು ಹೇಳಿಬಿಟ್ಟು ಮತ್ತೆ ನಾಳೆ ಅದನ್ನು ಮಾಡ್ಕೊಳ್ಳಿ ಇದನ್ನು ಮಾಡ್ಕೊಳ್ಳಿ ಅಂತ ಆ ಥರ ಎಲ್ಲ ಹೇಳೋದಿಲ್ಲ. ಬಟ್ ನಾನು ಯೂಸ್ ಮಾಡೋದು ಇದು ಒಂದೇ. ಅದು ಬಿಟ್ಟರೆ ನೀವು ಕರಿಬೇವಿನ ಎಣ್ಣೆ ಹಚ್ಕೊಳ್ರಿ, ಅದು ಒಂದು ಅದು ನಿಮ್ಮ ಇಷ್ಟ ಫ್ರೆಂಡ್ಸ್. ಬಟ್ ಇದನ್ನು ಹಚ್ಕೊಳ್ಳೋದ್ರಿಂದ ನ್ಯಾಚುರಲಾಗಿ ಕಲರ್ ಬರುತ್ತೆ, ನ್ಯಾಚುರಲಾಗಿ ಕಲರ್ ಬರುತ್ತೆ. ಅದನ್ನು ಬಿಟ್ಟರೆ ಕೊಕೊನಟ್ ಆಯಿಲ್ ಮಾತ್ರ ನಾನು ಯೂಸ್ ಮಾಡೋದು. ಸೊ ಅದನ್ನೇ ನೀವು ಯೂಸ್ ಮಾಡಿ. ಇದರಿಂದ ನಿಮ್ಮದೇ ಫೀಡ್ಬ್ಯಾಕ್ ಹೆಂಗೆ ಬಂತು, ನಿಮ್ಮ hairs ಯಾವ ಥರ ಕಲರ್ಸ್ ಇದು ಹೋಯ್ತೋ ಇಲ್ಲೋ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಹೇಳಿದ್ದೀನಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ತುಂಬ thanks. ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆದರೆ, ಲೈಕ್ ಆದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಹಾಕಿ, ಕಮೆಂಟ್ ಮಾಡಿ. Okay, thank you, bye bye.